ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಕರ್ಣನ ಜೊತೆ ಸಂಚು ಮದುವೆ ಪ್ರಸ್ತಾಪ ಆಗ್ತಿದೆಯಾ? ಹಾಗಾದರೆ ಕರ್ಣ ಮತ್ತು ಸಂಚುವಿನ ಮದುವೆ FIX ಆಗೋಯ್ತಾ? ಇಲ್ಲಿ ಸಾಹಿತ್ಯ ಹೋಗಿದ್ದಲ್ಲಿಗೆ ಚಿಕ್ಕಪ್ಪ ಮಾಡ್ತಿರೋ ಅವಾಂತರ ಏನು ಇದೆಲ್ವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಗಜಗಾಮಿನಿಗೆ ಸಾಹಿತ್ಯ ಒಡವೆ ಕೊಟ್ಟಿದ್ರು ಕೂಡ ಇನ್ನೂ ತನಗೆ ದುಡ್ಡು ಬರಬೇಕು, ಅದು ಜಸ್ಟ್ 1.5 ಲಕ್ಷಕ್ಕಷ್ಟೇ ಆಗೋದು, ನನಗೆ ಕೊಡಬೇಕಾಗಿರೋ ದುಡ್ಡನ್ನು ಕೊಡು ಇಲ್ಲ ಅಂದರೆ ಅಂತ ಹೇಳಿ ಮತ್ತೆ ಜಬರ್ದಸ್ತಾಗಿ ಮನೆಗೆ ಬರಬೇಕಾಗತ್ತೆ, ಗಲಾಟೆ ಮಾಡಬೇಕಾಗತ್ತೆ, ನಿಮ್ಮನ್ನು ಒದ್ದು ಓಡಿಸ್ಬೇಕಾಗತ್ತೆ ಅಂತ ವೆಂಕಟೇಶ್ ಅವ್ರಿಗೆ ಕಾಲ್ ಮಾಡಿ ಕಾಂಚಲಿ ಮಾಡ್ತಿದ್ದಾರೆ. ಈ ಕಡೆ ವೆಂಕಟೇಶ್ ಅವರಂತೂ ಏನಪ್ಪ ಮಾಡೋದು, ಅಣ್ಣ ಬಂದರೆ ಅಣ್ಣ ಒಡವೆ ಬಗ್ಗೆ ಕೇಳಿದ್ರೆ ಏನು ಹೇಳಲಿ ನಾನು, ಸಾಹಿತ್ಯ ಒಡವೆನೆಲ್ಲ ಸಾಲಕ್ಕೆ ಕೊಟ್ಬಿಟ್ಟೆ ಅಂತ ಹೇಳಲ್ಲ. ಎಷ್ಟು ಕಷ್ಟಪಟ್ಟು ಅಣ್ಣ ಸಾಹಿತ್ಯ ಮದುವೆಗೋಸ್ಕರ ಒಡವೆ ಮಾಡಿಸಿದ್ದೆ, ಇಲ್ಲ ಯಾವುದೇ ಕಾರಣಕ್ಕೂ ಸಾಹಿತ್ಯ ಒಡವೆ ಹಾಳಾಗೋದಕ್ಕೆ ಬಿಡಬಾರ್ದು, ಖಂಡಿತ ನಾನು ಸಾಹಿತ್ಯ ಒಡವೆನ ವಾಪಸ್ ತೊಗೊಂಡು ಬಂದೇ ಬರ್ತೀನಿ, ಆ ಗಜಗಾಮಿನಿ ಹತ್ರ ಖಂಡಿತ ನಮ್ಮ ಸಾಹಿತ್ಯ ಒಡವೆ ಬಿಡೋದಿಲ್ಲ, ಹೇಗೆ ಇಸ್ಕೊಂಡು ಬರ್ತೀನಿ ಅಂತ ಹೇಳಿ ಖುದ್ದು ಹೇಳ್ತಿದ್ದಾರೆ. ಈ ಕಡೆ ಏನು ಆಲೋಚನೆ ಮಾಡ್ತಿದ್ದಾರೆ ಅಂತಲೇ ಅರ್ಥ ಆಗ್ತಿಲ್ಲ. ಮಗನ ಕರೀತಿದ್ದಾರೆ, ಬಾ ಹಾಗೆ ಹೀಗೆ ಅಂತ ಹೇಳಿ. ಮಗ ಎಲ್ಗಪ್ಪ ಹಾಗೆ ಹೀಗೆ ಅಂದಾಗ ಇಲ್ಲಿ ಬಿಡಿಸ್ಕೊಂಡು ಬರಬೇಕಲ್ವ ನಮ್ಮ ಸಾಹಿತ್ಯ ಒಡವೆದು ಅಂದಮೇಲೆ ಹೋಗಲೇಬೇಕಲ್ವಾ ಗಜಗಾಮಿನಿ ಹತ್ರ ಅಂತ ಹೇಳ್ತಿದ್ರಪ್ಪ. ನಿಮ್ಮ ಹತ್ರ ದುಡ್ಡಿದ್ಯಾ ಅಂದಾಗ ನಿನಗದೆಲ್ಲ ಬೇಕಾಗಿಲ್ಲ, ಕೆಲವೊಮ್ಮೆ ಏನೂ ಹೇಳೋಕ್ಕಾಗಲ್ಲ, ಹಾಗೆ ಕೆಲಸನ ಮಾಡಬೇಕಾಗತ್ತೆ ಅಂತ ಹೇಳ್ತಿದ್ದಾರೆ ಇಲ್ಲಿ ವೆಂಕಟೇಶ್ ಅವರು. ಈ ಕಡೆ ತಾತ ಕೂಡ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿದ್ದಾರೆ, ನಮ್ಮ ಸಾಹಿತ್ಯ ಒಡವೆನ ಮೊದಲು ಬಿಡಿಸ್ಕೊಂಡು ಬರಬೇಕು, ಪಾಪ ಎಷ್ಟೆಲ್ಲ ಆಲೋಚನೆ ಮಾಡ್ತಿದ್ದಾನೆ ಇಲ್ಲಿ ವೆಂಕಟೇಶ ಅಂತ. ಅದನ್ನೇ ಇಲ್ಲಿ ಸಾಹಿತ್ಯ ಹತ್ರ ಹೇಳ್ತಿದ್ದಾರೆ. ಅಯ್ಯೋ ಅಪ್ಪ ತಾತ ಯಾಕೆ ಒಡವೆ ಎಲ್ಲ ಬಿಡಿಸ್ಕೊಂಡು ಬರಬೇಕು, ಕಷ್ಟ ಇದೆ, ನಮ್ಮನೆ ಕಷ್ಟಕ್ಕೆ ಇಟ್ಕೊಂಡಿದ್ದೀವಿ, ಅದರಲ್ಲಿ ಏನಿದೆ, ನನ್ನ ಒಡವೆ ಗಿಡವೆ ಅಂಥದ್ದೇನೂ ಇಲ್ಲ, ಇದು ನಮ್ಮ ಮನೆ ಕಷ್ಟ, ನಮ್ಮ ಮನೆಗೋಸ್ಕರ ಇದ್ದಂಥ ಒಡವೆ, ಅದರಲ್ಲಿ ನನಗೇನೂ ಕೂಡ ಆ ರೀತಿ ಭಾವನೆ ಇಲ್ಲ ಅಂದಾಗ ನೀನೇನೋ ಹೇಳ್ತೀಯಮ್ಮ, ಆದರೆ ಪಾಪ ನನಗೆ ವೆಂಕಟೇಶನ್ನ ನೋಡೋಕೆ ಆಗ್ತಿಲ್ಲ, ನಿನ್ನ ಒಡವೆಗಳನ್ನ ಬಿಡಿಸ್ಕೊಂಡು ಬರೋಕೆ ಆಗ್ತಿಲ್ಲ, ಯಮ್ಮ ಬೇರೆ ಮತ್ತೆ ಕಾಟ ಕೊಡ್ತಿದ್ದಾರೆ, ಒಡವೆ ದುಡ್ಡು ಸಾಕಾಗೋದಿಲ್ಲ ಹಾಗೆ ಹೀಗೆ ಅಂತ, ನಂಗೆ ತುಂಬಾ ಬೇಜಾರಾಗ್ತಿದೆ, ವೆಂಕಟೇಶನ್ನ ನೋಡೋಕ್ಕಾಗ್ತಿಲ್ಲ, ಅದಕ್ಕೆ ಒಂದು ನಿರ್ಧಾರ ಮಾಡಿದ್ದೀನಿ, ನೀನು ಅದಕ್ಕೆ ಹೋಗ್ಕೋಬೇಕು ಅಂತ ಹೇಳ್ತಾರೆ. ಏನು ಹೇಳ್ತಿದ್ರ ತಾತ, ಏನರ ಬಗ್ಗೆ ಮಾತಾಡ್ತಿದ್ದೀರಾ ಅಂದಾಗ, ನಂದು ಪೆನ್ಷನ್ ದುಡ್ಡಿದೆ ಅಲ್ವಮ್ಮ, ಅದನ್ನು ಹಾಗೆ ಇಟ್ಟಿದ್ದೀನಿ, ಅದನ್ನೆಲ್ಲ ಕೂಡಿಸಿ ಇಟ್ಟಿರೋದನ್ನು ತೆಗೆದ್ರೆ ಖಂಡಿತವಾಗ್ಲೂ ಆ ಗಜಗಾಮಿನಿಗೆ ಸಾಲ ತೀರಿಸ್ಬೋದು ಅಂತಿದ್ದಾರೆ. ಏನು ಮಾತಾಡ್ತಿದ್ರ ತಾತ, ಅದು ನಿಮ್ಮ ಪೆನ್ಷನ್ ದುಡ್ಡು, ನೀವು ಕಷ್ಟಪಟ್ಟು ಸಂಪಾದನೆ ಮಾಡಿರೋದದು, ಅದನ್ನು ನೀವು ಬೇರೆಯವ್ರು ಕೊಡೋದಾ? ಬೇಡ, ಖಂಡಿತ ಬೇಡ, ಆ ದುಡ್ಡನ್ನು ನೀವು ತೆಗಿಬಾರ್ದು ಯಾವುದೇ ಕಾರಣಕ್ಕೂ ಅಂತಿದ್ರೆ ಏನಮ್ಮ ಮಾತನಾಡ್ತಿದ್ಯಾ, ಇದಕ್ಕೆ ಬಾರದೇ ಇರೋ ದುಡ್ಡು ನನಗೆ ಆತಕ್ಕೆ ಬೇಕು, ಹಾಗಿದ್ರೆ ನೀನನ್ನು ಏನು ಮಾತಾಡ್ತಿದ್ಯಾ, ನಾನು ಈ ಮನೆಯವನ್ನೆಲ್ಲ ಆ ದುಡ್ಡು ಬೇಡ ಅಂತ ಹೇಳ್ತಿದ್ಯಾ ಅಂದಾಗ, ಅಯ್ಯೋ ತಾತ ಯಾಕೆ ಆ ರೀತಿ ಮಾತಾಡ್ತೀರಾ, ಆ ರೀತಿ ಅಲ್ಲ ತಾತ, ಅದು ನಿಮ್ಮದು ಅಂದಾಗ ನಂದು ನಿಮ್ಮದು ಅನ್ನೋದು ಏನಪ್ಪ, ಹಾಗಿದ್ರೆ ನಾನು ಈ ಮನೆಯವನಲ್ವಾ, ನನ್ನ ಮಕ್ಕಳ ಕಷ್ಟ ನೋಡಿಕೊಂಡು ನಾನು ಸುಮ್ಮನೆ ಇರೋಕ್ಕಾಗುತ್ತಾ? ಇಲ್ಲ, ನನ್ನಿಂದ ಯಾವುದೇ ಕಷ್ಟ ಕೂಡ ನೋಡ್ಕೊಂಡು ಸುಮ್ಮನೆ ಇರೋಕ್ಕಾಗೋದಿಲ್ಲ, ಆ ದುಡ್ಡಿಂದ ನಮ್ಮ ಮನೆ ಕಷ್ಟ ಬಗೆಹರುತ್ತೆ, ಒಳ್ಳೇದಾಗತ್ತೆ ಅಂದರೆ ಖಂಡಿತ ನಾನು ಅದನ್ನು ತೆಗಿಲೇಬೇಕು, ನಾನು ಹೋಗ್ತೀನಿ ಅಂದಾಗ ತಾತ ಎಲ್ಲಿ ಹೋಗ್ತಿದ್ರ ಅಂದಾಗ ಇನ್ನೇನು ಮಾಡೋಕ್ಕಾಗುತ್ತೆ, ನೀನು ಬರಲ್ಲ ಅಂದರೆ ನಾನೇ ಹೋಗಬೇಕಾಗತ್ತೆ ಅಂತಾರೆ. ನಾನೆಲ್ಲಿ ಬರೋದಿಲ್ಲ ಅಂದೆ ತಾತ, ಬನ್ನಿ ಇಬ್ಬರು ಕೂಡ ಹೋಗೋಣ ಅಂತ ಹೇಳಿ ಬ್ಯಾಂಕಿಗೆ ಹೋಗಿ ಆ ದುಡ್ಡನ್ನು ತೊಗೊಂಡು ಗಜಗಾಮಿನಿಗೆ ಕೊಡಬೇಕು ಅಂತ ಹೇಳಿ ನಿರ್ಧಾರ ಮಾಡಿಕೊಂಡು ತಾತ ಮತ್ತು ಮೊಮ್ಮಗಳು ಹೊರಡ್ತಾ ಇದ್ರೆ, ಈ ಕಡೆ ವೆಂಕಟೇಶ್ ಅವ್ರು ಕೂಡ ಅವರು ಹೊರಡುತ್ತಿದ್ದಂತೆ ತನ್ನ ಮಗನ ಕರ್ಕೊಂಡು ಗಾಡೀಲಿ ಕುಡ್ದು ಫುಲ್ ಟೈಟ್ ಆಗಿಬಿಟ್ಟಿದ್ದಾರೆ. ಆದರೂ ಕೂಡ ಇಲ್ಲಿ ಹೋಗ್ತಿದ್ದಾರೆ. ಈ ಕಡೆ ಹೆಂಡತಿ ಮಗಳು ಬರ್ತಾರೆ. ಎಲ್ಲಿ ಹೋಗ್ತಿದ್ರ ನೀವು ಅಂದಾಗ, ಎಲ್ಲಿಗೆ ಹೋಗ್ತಿದ್ದೀನಿ ಅಂತ ಏನು ಕೇಳ್ತಿರೋದು ನೀನು, ಎಲ್ಲಿಗೆ ಹೋಗ್ತಿದ್ದೀನಿ ಅಂದರೆ ನಮ್ಮ ಸಾಹಿತ್ಯ ಒಡವೆ ಬಿಡಿಸ್ಕೊಂಡು ಬರೋಕ್ಕೆ ಹೋಗ್ತಿದ್ದೀನಿ ಅಂತಾರೆ. ಅಯ್ಯೋ ದುಡ್ಡೇ ಇಲ್ವಲ್ರಿ, ಏನು ಮಾತಾಡ್ತಿದ್ರ ಅಂದರೆ, ಏನು ನಿಮ್ಮ ಹತ್ರ ಎಲ್ಲ ಬಂದು ಮಾತಾಡ್ತೀನಿ ಅಂತ ಹೇಳಿ ಹಾಗೆ ಇಲ್ಲಿ ಹೊರಟೇ ಬಿಡ್ತಾರೆ. ಮಗ ಎಷ್ಟೇ ಹೇಳಿದ್ರು ಕೂಡ ಕೇಳಲಿಲ್ಲ. ಅಯ್ಯೋ ಅಮ್ಮ, ಅಪ್ಪನ ಹತ್ರ ದುಡ್ಡೇ ಇಲ್ವಲ್ಲಮ್ಮ, ಹೇಗೆ ಬಿಡಿಸ್ಕೊಂಡು ಬರ್ತಾರೆ, ಏನು ಮಾಡ್ತಿದ್ದಾರೆ ಇವರು ಅಂದಾಗ, ಏನು ಮಾಡ್ತಿದ್ದಾರೆ ಏನೂ ಕೂಡ ಗೊತ್ತಾಗ್ತಿಲ್ಲ. ಆ ಗಜಗಾಮಿನಿ ಏನು ಕಡಿಮೆನಾ, ಖಂಡಿತ ಮುಗೀತು ಕತೆ, ಏನೋ ಅವಾಂತರನೇ ಆಗುತ್ತೆ ಅಂತ ಇಲ್ಲಿ ಅಮ್ಮ ಮಗಳು ಕೂಡ ಅನ್ಕೋತಾ ಇದ್ದಾರೆ. ಇದೆಲ್ಲ ಈ ಕಡೆ ಆಗೋದ್ರ ಜೊತೆಗೆ ಆ ಕಡೆ ಕರ್ಣ ಕಾಫಿ ಕುಡಿತಿದ್ದಾನೆ. ಹೇಗಿದೆ ಕರ್ಣ ಅಂದಾಗ, ಸ್ವಲ್ಪ ಕೂಡ ಚೆನ್ನಾಗಿರೋದಿಲ್ಲ, ಆದರೂ ಕೂಡ ಸೂಪರ್ವಾಗಿದೆ, ಇಂಥ ಕಾಫಿನ ನಾನು ಎಲ್ಲೂ ಕೂಡ ಕುಡ್ದೇ ಇರಲಿಲ್ಲ ಅಪ್ಪ, ಅಷ್ಟು ಸಕ್ಕದಾಗಿದೆ ಅಂತ ಹೇಳಿ ಸುಳ್ಳು ಹೇಳ್ತಿದ್ದಾನೆ ಕರ್ಣ. ಇದರಿಂದ ಫುಲ್ ಖುಷಿಯಾಗ್ಬಿಡುತ್ತೆ ಕಾಫಿ ಚೆನ್ನಾಗಿದೆ ಅಂತ ಹೇಳಿದ ತಕ್ಷಣ. ಆ ಕಡೆ ತಿರ್ಕೊಂಡ ತಕ್ಷಣ ಹೋಗ್ಬಿಟ್ಟು ಕರ್ಣ ಒಂದು ಕಾಫಿನ ಚೆಲ್ಬಿಡ್ತಾನೆ. ನಂತರ ಕುಡೀಲಿ, ಅಷ್ಟು ಚೆನ್ನಾಗಿದೆ ಅಂದರೆ ಹೇಗಿದೆ ಅಂತ ನಾನು ಕೂಡ ಕುಡಿದು ನೋಡ್ತೀನಿ ಅಂತ ಹೇಳಿ ಇಸ್ಕೋತಾಳೆ. ಬಟ್ ಕಾಫಿ ಒಂದು ಸ್ವಲ್ಪ ಕೂಡ ಚೆನ್ನಾಗಿರೋದಿಲ್ಲ. ಈ ಕಾಫಿನ ಚೆನ್ನಾಗಿದೆ ಅಂತ ಹೇಳಿದ್ಯಾ ಅಂದಾಗ, ಏನೇನು ಮಾಡೋದು, ನಿನಗೆ ಬೇಜಾರಾಗಬಾರ್ದು ಅಂತ ಹೇಳಿದೆ. ಕಾಫಿನ ನಾನೆಲ್ಲಿ ಕುಡ್ದೆ, ಚೆಲ್ಬಿಟ್ಟೆ ನಾನು ಅಂತದಾಗ ತುಂಬ ಬೇಜಾರಾಗ್ಬಿಡುತ್ತೆ ಸಿಂಚುಗೆ. ಆದರೆ ಇದನ್ನು ನೋಡಿ ಅಲ್ಲಿ ಸಿಂಚು ಅಪ್ಪ ಅಮ್ಮ ನಗ್ತಿದ್ದಾರೆ. ನೋಡಿದ್ರ ಕರ್ಣಂಗೆ ನನ್ನ ಮಗಳ ಮೇಲೆ ಎಷ್ಟು ಪ್ರೀತಿ, ಅವರಿಬ್ಬರು ಜೋಡಿ ಎಷ್ಟು ಮುದ್ದಾಗಿದೆ ಅಂತ, ಇಬ್ಬರು ಕೂಡ ಎಷ್ಟು ಲವ್ಲವಿಕೆಯಿಂದ ಇರ್ತಾರೆ, ಮಾತಾಡ್ತಾರೆ ಅಂತ ಹೇಳ್ತಿದ್ರೆ, ಈ ಕಡೆ ಲವ್ಲವಿಕೆಯಿಂದ ಇದ್ದು ಮಾತಾಡ್ತಾರೆ ಅಂದ ಮಾತ್ರಕ್ಕೆ ಅವರಿಬ್ಬರು ಲವರ್ಸ್ ಅಂತ ಹೇಳೋಕ್ಕಾಗೋದಿಲ್ಲ ಅಲ್ವಾ ಅಂತ ಅವ್ರು ಯಜಮಾನ್ರು ಹೇಳ್ತಿದ್ದಾರೆ. ನಂತರ ಅವರು ಕೂಡ ಬರ್ತಾರೆ, ಹೀಗೆ ಎಲ್ಲರೂ ಕೂಡ ಮಾತಾಡ್ತಾರೆ. ನಂತರ ಈ ಕಡೆ ಅಮ್ಮ ನಾವು ಶಾಪಿಂಗ್ ಹೋಗ್ಬೇಕಲ್ವಾ ಅಂತ ಹೇಳಿ ಸಿಂಚು ಅಲ್ಲಿಂದ ಹೊರಡ್ತಾರೆ. ನಂತರ ಕರ್ಣನೂ ಕೂಡ ಹಾಗೆ ಹೊರಡ್ತಾ ಇದ್ದಾಗೆ ಈ ಕಡೆ ಇವರಿಬ್ಬರು ಮದುವೆ ಮಾಡಿಸ್ಬೇಕು, ಇಬ್ಬರು ಕೂಡ ತುಂಬ ಅಂದರೆ ತುಂಬ ಇಷ್ಟಪಡ್ತಾರೆ, ಇಬ್ರಿಗೂ ಕೂಡ ತುಂಬ ಅಂದರೆ ತುಂಬ ಇಷ್ಟ ಇದೆ ಅಂತ ಅನ್ಕೋತಾರೆ. ಜೊತೆಗೆ ಮಗಳನ್ನು ಕೂಡ ಕೇಳ್ತಾರೆ, ನಿನಗೆ ಕರ್ಣ ಅಂದರೆ ತುಂಬ ಇಷ್ಟ ಅಲ್ವಾ ಅಂದ ತಕ್ಷಣ ಈ ಕಡೆ ನಾಚ್ಕೊಂಡು ಹೋಗ್ಬಿಡ್ತಾಳೆ ಸಿಂಚನ ಕೂಡ. ನಂತರ ಈ ಕಡೆ ಅವರಿಬ್ಬರು ಚೆನ್ನಾಗಿ ಮಾತಾಡ್ತಾರೆ ಅಂದ ಮಾತಕ್ಕೆ ಪ್ರೀತಿ ಪ್ರೀತಿ ಅಂತೆಲ್ಲ ಅನ್ಕೋಬಾರ್ದು ಅಂದಾಗ, ಆದರೆ ನಮ್ಮಗಳು ಪ್ರೀತಿ ಮಾಡ್ತಾಳಲ್ವಾ ಅಂದಾಗ, ನಮ್ಮಗಳು ಅವನ್ನ ಇಷ್ಟಪಡ್ತಿದ್ದಾಳೆ ಅಂದರೆ ಅವನು ಇಷ್ಟಪಡಬೇಕು ಅಂತಿಲ್ಲ ಅಲ್ವಾ, ಅವನ ಮನಸ್ಸಲ್ಲಿ ಅವಳ ಬಗ್ಗೆ ಆ ರೀತಿ ಯಾವುದೇ ರೀತಿ ಭಾವನೆ ಇಲ್ಲ ಅಂತ ವನಜೋರ್ ಗಂಡ ಹೇಳ್ತಿದ್ದಾರೆ. ಇಲ್ಲ ಅಂದರೆ ನಾವು ಮಾಡಿದ್ರಾಯ್ತು ಅಂದಾಗ ಅವರಿಬ್ಬರು ಟೈಮ್ ಸ್ಪೆಂಡ್ ಮಾಡಬೇಕಲ್ವಾ ಅಂತ ಹೇಳ್ತಿದ್ರೆ, ಟೈಮ್ ಸ್ಪೆಂಡ್ ಹಾಗೆ ನಾ ಮಾಡ್ತೀನಿ, ಡೇಟ್ ಮಾಡಿದ್ರೆ ಟೈಮ್ ಸ್ಪೆಂಡ್ ಮಾಡಿದ್ರೆ ಜೊತೆಯಾಗಿ ಕಾಲ ಕಳೆದ್ರೆ ಖಂಡಿತ ಪರಸ್ಪರ ಇಬ್ರಿಗೂ ಕೂಡ ಇಷ್ಟ ಆಗುತ್ತೆ ಅಂತ ಹೇಳಿದ್ರೆ, ನೀನು ಹೇಳಿದ ತಕ್ಷಣ ಅವರಿಬ್ಬರು ಹೋಗ್ಬಿಡ್ತಾರಾ ಅಂತ ಕೇಳ್ತಿದ್ದಾರೆ. ಹೋಗೋದಿಲ್ಲ, ಹೋಗ್ಸೋ ಹಾಗೆ ನಾವು ಮಾಡಿದ್ರಾಯ್ತು ಅಂತ ವನಜವರು ಹೇಳ್ತಿದ್ದಾರೆ ಅವ್ರ ಗಂಡಂಗೆ. ನಂತರ ಇಲ್ಲಿ ಕರ್ಣ ಫೋನಲ್ಲಿ ಮಾತಾಡ್ತಿರ್ಬೇಕಿದ್ರೆ ವನಜ ಮತ್ತು ಅವ್ರ ಗಂಡ ಇಬ್ಬರು ಕೂಡ ಬರ್ತಾರೆ. ಬರ್ತಿದ್ದಾಗ ಈ ಕಡೆ ಒಂದು ಸೆಕೆಂಡ್ ಅಂತ ಹೇಳಿ ಕಾಲ್ ಕಟ್ ಮಾಡಿ ಇಲ್ಲಿ ವನಜವ್ರ ಜೊತೆ ಮಾತನಾಡೋದಕ್ಕೆ ಮುಂದಾಗ್ತಿದ್ದಾನೆ ಈ ಕಡೆ ಕರ್ಣ ಕೂಡ. ನಂತರ ಏನತೆ ಏನು ಅಂದಾಗ, ನಿನ್ನ ಹತ್ರ ಒಂದು ಸಹಾಯ ಕೇಳಬೇಕಿತ್ತು, ಮಾಡ್ತೀಯಾ ಅಲ್ವಾ ಅಂದಾಗ, ಏನತೆ ಅಂದಾಗ, ಅದು ನಮ್ಮ ಸಿಂಚನಾನ ನಾನು ಹೊರಗಡೆ ಶಾಪಿಂಗ್ ಕರ್ಕೊಂಡು ಹೋಗ್ತೀನಿ, ಲಂಚು ಕರ್ಕೊಂಡು ಹೋಗ್ತೀನಿ, ಜೊತೆಲೇ ಲಂಚ್ ಮಾಡೋಣ ಅಂತೆಲ್ಲ ಹೇಳಿದ್ದೆ. ಅವಳು ಕೂಡ ತುಂಬ ಖುಷಿಯಿಂದ ರೆಡಿ ಆಗೋಕ್ಕೆ ಹೋಗಿದ್ಲು. ಆದರೆ ನನಗೆ ಯಾವುದೋ ಕಾಲ್ ಬಂದು ಅರ್ಜೆಂಟಾಗಿ ಬರಬೇಕು ಅಂತ ಹೇಳಿದರು, ಅದಕ್ಕೋಸ್ಕರ ನಾನು ಅಲ್ಲಿಗೆ ಹೋಗಬೇಕಾಗಿದೆ. ಆದರೆ ಇಲ್ಲಿ ಸಂಜುನ ಕರ್ಕೊಂಡು ಹೋಗಿಲ್ಲ ಅಂದರೆ ತುಂಬ ಬೇಜಾರು ಮಾಡ್ಕೋತಾಳೆ. ಅದಕ್ಕೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಅಂದಾಗ, ಅಯ್ಯೋ ಅತ್ತೆ ಯಾಕೆ ಅದಕ್ಕೆ ಬೇಜಾರು ಮಾಡ್ಕೋತಿದ್ರೆ, ನಾನಿದ್ದೀನಲ್ವ, ನಾನು ಕರ್ಕೊಂಡು ಹೋಗ್ತೀನಿ ಅಂತಾರೆ. ಇಬ್ಬರು ಕೂಡ ಗಂಡ ಹೆಂಡತಿ ಮುಖ ಮುಖ ನೋಡ್ಕೋತಾರೆ. ಅಷ್ಟರಲ್ಲಿ ಅಮ್ಮ ಶಾಪಿಂಗ್ ಹೋಗೋಣ ಅಂತ ಹೇಳಿದ ತಕ್ಷಣ, ಸಾರಿ ಸಂಜು, ನನಗೆ ಹೋಗೋಕ್ಕಾಗೋದಿಲ್ಲ, ಬರೋಕ್ಕಾಗೋದಿಲ್ಲ ನಿನ್ನ ಜೊತೆ ಅಂದ ತಕ್ಷಣ ಏನಮ್ಮ ಇದು ಅಂತ ತುಂಬ ಬೇಜಾರು ಮಾಡ್ಕೋತಾಳೆ. ಅಷ್ಟರಲ್ಲಿ ಭರತ್ ಮತ್ತು ಡುಮು ಕೂಡ ಇದ್ದಾರೆ, ಇಬ್ಬರು ಕೂಡ ನೋಡ್ತಿದ್ದಾರೆ ಏನಾಗ್ತದೆ ಇಲ್ಲಿ ಅಂತ. ಅಷ್ಟರಲ್ಲಿ ಕರ್ಣ, ನಾನು ಕರ್ಕೊಂಡು ಹೋದರೆ ಆಗತ್ತಲ್ವ, ನಾನು ನಿನ್ನ ಕರ್ಕೊಂಡು ಹೋಗ್ಬೋದಲ್ವ ಅಂತ ಕರ್ಣ ಹೇಳಿದ ತಕ್ಷಣ ಸಂಚುನಾಗೆ ತುಂಬ ಖುಷಿ ಆಗುತ್ತೆ. ಏನು ಕರ್ಣ, ನೀನು ನನ್ನನ್ನು ಕರ್ಕೊಂಡು ಹೋಗ್ತಿದ್ಯಾ, ಖಂಡಿತವಾಗ್ಲೂ ಬರ್ತೀನಿ ಅಂತ ಹೇಳ್ತಾರೆ. ಹಾಗಿದ್ರೆ 20 ಮಿನಿಟ್ಸ್ ಟೈಮ್ ಇದೆ, ಆದಷ್ಟು ಬೇಗ ರೆಡಿ ಆಗ್ಬಾ ಅಂತ ಹೇಳ್ತಾರೆ. ಅದರ ನಡುವೆ ಭರತ್ ಮತ್ತು ಟುಮು ಬಂದಿದೆ, ನಾವು ಕೂಡ ಬರ್ತೀವಿ ಅಂತ ಹೇಳಿದ್ರೆ ಈ ಕಡೆ ವನಜರು ಅವ್ರನ್ನ ತಡಿಬೇಕು ಅಂತ, ಡುಮುಗೆ ನಿನಗೆ ಫುಡ್ ಕಾಂಪಿಟೇಷನ್ ಇದೆ ಅಲ್ವಾ ಅಂತ ಹೇಳ್ತಿದ್ದಾರೆ. ಅದೇ ರೀತಿ ಫುಡ್ ಕಾಂಪಿಟೇಷನ್ ಡುಮುಗ್ ಹೇಳ್ತಿದ್ದಾರೆ, ಫುಡ್ ಕಾಂಪಿಟೇಷನ್ ಇದೆ ಅಲ್ವಾ ಅಂದಾಗ ಹೌದಲ್ವಾ ನಾನು ಹೋಗ್ತೀನಿ ಅಂತಾರೆ. ಭರತ್ ನಾನು ಹೋಗ್ತೀನಿ ಅಂದಾಗ ಮನೇಲಿ ಅಣ್ಣ ಕೂಡ ಎಲ್ಲ ಪಾಪ ಅತ್ತಿಗೆಗೆ ಒಬ್ರಿಗೆ ತೊಂದರೆ ಆಗುತ್ತೆ, ಏನಾದ್ರು ಸಹಾಯ ಬೇಕು ಅಂದರೆ ಇಲ್ಲೇ ಇರು ಭರತ್, ನಾನು ಕೂಡ ಹೊರಗಡೆ ಹೋಗ್ತಿದ್ದೀನಿ ಅಂತ ವನುಜರು ಸೂಕ್ಷ್ಮವಾಗಿ ಭರತ್ಗೆ ತಿಳಿಸಿದಾಗ ಸರಿ ನಾನು ಹೋಗಲ್ಲ ಅಂತಾರೆ. ಎಲ್ಲರಿಗೂ ಕೂಡ ಗೊತ್ತಿದೆ ಕರ್ಣ ಮತ್ತು ಸಂಚು ಇಬ್ಬರು ಹೋಗಲಿ ಅಂತ ರೀತಿ ಮಾಡ್ತಿದ್ದಾರೆ ಅಂತ. ನಂತರ ಈ ಕಡೆ ಇಬ್ರಿಗೂ ಕೂಡ ಖುಷಿ ಆಗುತ್ತೆ. ಕರ್ಣ ಹೋಗ್ತಿದ್ದಾಗೆ ಈ ಕಡೆ ನೋಡಿದ್ರ ಹೇಗೆ ಡೇಟ್ಗೆ ಇಬ್ಬರು ಕೂಡ ಹೋಗ್ತಿದ್ದಾರೆ, ಇಬ್ಬರು ಕೂಡ ಹೇಗೆ ಖುಷಿ ಖುಷಿಯಾಗಿ ಟೈಮ್ ಸ್ಪೆಂಡ್ ಮಾಡ್ತಾ ಇಬ್ಬರು ಕೂಡ ಇಷ್ಟಪಡ್ತಾರೆ ಅಂತಂದರೆ, ಹಾಗಂದು ಮಾತ್ರಕ್ಕೆ ಹೊರಗಡೆ ಒಂದು ಮಾತ್ರಕ್ಕೆ ಇಷ್ಟಪಡ್ತಾರೆ ಅಂದ್ಕೊಂಡಿದ್ಯಾ? ಪ್ರೀತಿ ಯಾವತ್ತೂ ಕೂಡ ಫೋರ್ಸ್ಫುಲಿ ಬರುವುದಿಲ್ಲ, ಅದಕ್ಕೆ ಅದೇ ಹುಟ್ಟಿ ಬರಬೇಕು, ಮನ್ಸಾರೆ ಬರಬೇಕು ಅಂತ ಹೇಳ್ತಿದ್ರೆ ಎಲ್ಲ ಕೂಡ ಬರುತ್ತೆ. ಇದೆಲ್ಲ ಕವಿಕಾ ಅವ್ಯ ಎಲ್ಲ ಹೇಳಬೇಡಿ ನೀವಿಲ್ಲಿ, ಎಲ್ಲ ಕೂಡ ನಾವು ಅಂದ್ಕೊಂಡಾಗೆ ಆಗತ್ತೆ ಅಂತ ಹೇಳ್ತಿದ್ರೆ ಈ ಕಡೆ ಸಾಹಿತ್ಯ ಮತ್ತು ಅವ್ರ ತಾತ ಇಬ್ಬರು ಕೂಡ ಬಡ್ಡಿ ಲಾವಾದೇವಿ ಮಾಡ್ತಿರೋರು ಮನೆಗೆ ಬರ್ತಾರೆ. ಎಲ್ಲರಿಗೂ ಯಾರಿಗೂ ತಡೀತಾ ಇರ್ತಾರೆ, ಅದು ನೋಡಿದೆ ಇಬ್ಬರು ಕೂಡ ಗಾಬರಿ ಬೀಳ್ತಾರೆ. ನಂತರ ಗಜಗಾಮಿನಿಯವರು ಏನಿದು ಬಂದಿದ್ದು ಅಂತಿದ್ದಾಗೆ ನಮ್ಮ ಮೊಮ್ಮಗಳು ಒಡವೆನ ಬಿಡಿಸ್ಕೊಂಡು ಬರೋಕ್ಕೆ ಬಂದಿದ್ದೀವಿ ದುಡ್ಡು ಕೊಟ್ಟು ಅಂದಾಗ, ಏನು ವಯಸ್ಸಾಗಿದೆ, ಇವತ್ತೋ ನಾಳೆನೋ ಅನ್ನೋ ಆಗಿದೆಯಾ, ನೀನು ದುಡ್ಡು ಕೊಟ್ಟು ಬಿಡಿಸ್ಕೋತೀಯಾ ಅಂತ ಹೇಳಿ ಗೇಲಿ ಮಾಡಿ ನಗ್ತಾ ಇದ್ದಾರೆ. ಅಷ್ಟರಲ್ಲಿ ಈ ಕಡೆ ಚಿಕ್ಕಪ್ಪ ಕೂಡ ಬಂದು ಈ ಕಡೆ ಸ್ವರೂಪ್ ಎಷ್ಟೇ ಹೇಳಿದ್ರು ಕೂಡ ಚಿಕ್ಕಪ್ಪ ಮಾತನ್ನ ಕೇಳಿದೆ ಕದ್ದು ಟೆರೆಸ್ ಮೇಲಿಂದ ಹೋಗಿ ಏನೋ ಕಳ್ತನ ಮಾಡೋಕೆ ಸದ್ದು ಮಾಡ್ಕೋತಿದ್ರೆ, ಅಮ್ಮ ಅಪ್ಪ ಏನಿದು ಹಿಂದೆಯಿಂದ ಹೋಗೋದು, ಮುಂದೆನೇ ಬನ್ನಿ ಹೋಗೋಣ, ಹೋಗಿ ಬೇಡ್ಕೊಳ್ಳೋಣ ಅಂತ ಹೇಳ್ತಿದ್ರೆ ಏನು ಸಾಹಿತ್ಯ ಒಡವೆನ ತಗೋಬೇಕು ಅಂದರೆ ಹೀಗೆ ಹೋಗಬೇಕು ಅಂತ ಕಳ್ತನ ಏನೋ ಮಾಡೋದಕ್ಕೆ ಇಲ್ಲಿ ಮುಂದಾಗ್ತಿದ್ದಾರೆ ಅಂತ ಅನಿಸುತ್ತೆ ಇಲ್ಲಿ ವೆಂಕಟೇಶ್ ಅವರು. ಹಾಗಿದ್ರೆ ಏನಾಗ್ಬೋದು, ಏನಾಗುತ್ತೆ? ಕರ್ಣ ಹಾಗೆ ಸಂಚು ಮದುವೆ FIX ಆಗೋದು ಗ್ಯಾರಂಟಿ. ಹಾಗಿದ್ರೆ ಕರ್ಣನ ಒಪ್ಪಿಗೆ ಸಿಗುತ್ತಾ ಇದಕ್ಕೆ? ಕರ್ಣನ ಮನಸ್ಸಲ್ಲಿ ಸಾಹಿತ್ಯ ಇದ್ದಾರೆ, ಪ್ರೀತಿ ಅನ್ನೋದು ಗೊತ್ತಾಗ್ಬಿಡುತ್ತಾ ಕರ್ಣಂಗೆ ಯಾರ ಮೇಲಿದೆ ಅಂತ? ಹಾಗಿದ್ರೆ ಏನಾಗುತ್ತೆ, ಯಾವ ರೀತಿಯ ಟ್ವಿಸ್ಟ್ ಆ್ಯಂಡ್ ಟರ್ನ್ ಸಿಗುತ್ತೆ, ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೇಟ್.